ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, ಆರ್ಸಿಬಿ ತಂಡಕ್ಕೆ ಸುರೇಶ್ ರೈನಾ ಎಂಟ್ರಿ ನೋಡ್ಬೋದು. ಅದರ ಆರ್ಸಿಬಿ ತಂಡಕ್ಕೆ ಸುರೇಶ್ ರೈನಾ ಅವರು ಎಂಟ್ರಿ ಕೊಟ್ಟರೆ, ಅದರ ಎಂಟ್ರಿ ಕೊಟ್ಟರೆ ಎಷ್ಟು ಬೆಲೆಗೆ ನಮ್ಮ ತಂಡಕ್ಕೆ ಬಂದ್ರು ಅಂತ ನೋಡೋದಾದರೆ ನೋಡ್ಬೋದು. ನೀವು ಸುರೇಶ್ ರೈನಾ ಅವರು ಆರ್ಸಿಬಿ ತಂಡಕ್ಕೆ ಬಂದಿಲ್ಲ, ಬಟ್ ಅದರ ಬದಲಾಗಿ ಸಿ ಎಸ್ ಕೆ ಆಟಗಾರ ಈಗ Luknow super giant's ತಂಡಕ್ಕೆ ಎಂಟ್ರಿ ಕೊಟ್ಟು ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಆ್ಯಸ್ the player ಆಗಿ ಎಂಟ್ರಿ ಕೊಟ್ಟರೆ ಅಂತ ಕೇಳಿದ್ರೆ ಇಲ್ಲಿ ನೋಡ್ಬೋದು, ಮೆಂಟರ್ ಆಗಿ Luknow super giant's ತಂಡಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರ I P ಎಲ್ಗೆ ಸುರೇಶ್ ರೈನಾ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಇತ್ತೀಚೆಗೆ ಏನಪ್ಪ ಅಂದರೆ ಗೌತಮ್ ಗಂಭೀರ್ ಅವರು ಲಕ್ನೋ ತಂಡದಿಂದ ಕೆ ಕೆ ಆರ್ ತಂಡಕ್ಕೆ ಮೆಂಟರ್ ಆದರು. ಇದೀಗ ಸಿ ಎಸ್ ಕೆ ತಂಡದ ಆಟಗಾರ ನೇರವಾಗಿ Luknow super giant's ತಂಡಕ್ಕೆ ಈಗ ಮೆಂಟರ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಒಂದು ವೇಳೆ ಏನಪ್ಪ ಅಂದರೆ ಇಲ್ಲಿ Kl rahul ಕೂಡ ಇದೀಗ Luknow super giant's ತಂಡದ ಆಟಗಾರ. ಹೀಗಾಗಿ ರೈನಾ ಕೂಡ ಈಗ ಟೀಮ್ ಇಂಡಿಯಾದ ಆಟಗಾರ. ಈ ಒಂದು ಇಬ್ಬರು ಆಟಗಾರರು ಈಗ ಲಕ್ನೋ ತಂಡದಲ್ಲಿ ಇದ್ದಾರೆ. ಹೀಗಾಗಿ ಯಾವ ರೀತಿಯಾಗಿ ಸ್ಟ್ರಾಟಜಿ ಬಳಸ್ತಾರೆ ಅಂತ ನೋಡಬೇಕು. ಇನ್ನು ಆರ್ಸಿಬಿ ತಂಡಕ್ಕೆ ರೈನಾ ಬಂದಿಲ್ಲ, ಬಟ್ ಅದರ ಬದಲಾಗಿ Luknow super giant's ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ I P L ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ರೈನಾ ಅಂತೂ ಇದೀಗ ಮೆಂಟರ್ ಆಗೋದು fix, but as the player ಅಂತೂ ಅವರು ಬರೋಕ್ಕಾಗಲ್ಲ. ಅಂದರೆ ಆಲ್ರೆಡಿ ಈಗ ಸಿ ಎಸ್ ಕೆ ತಂಡಕ್ಕೆ ಅವರು ವಿದಾಯ ಹೇಳಿದ್ದಾರೆ. ಇನ್ನು ಅದರ ಬಳಿಕ ಈಗ ಹೊಸ ತಂಡಕ್ಕೆ ರೈನಾ ಎಂಟ್ರಿ ಅಂತಲೇ ಹೇಳ್ಬೋದು. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.